ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಪುಷ್ಪ. ಸ್ನೇಹಿತರೆ, ಜೀವನದಲ್ಲಿ ಮನುಷ್ಯನಿಗೆ ಸಮಸ್ಯೆಗಳು ಯಾಕೆ ಬರುತ್ತೆ, ಕಷ್ಟಗಳು ತುಂಬ ಯಾಕೆ, ನಮಗೆ ಮಾತ್ರ ಯಾಕೆ ಕಷ್ಟಗಳು ಬರುತ್ತೆ ಅಂತ ನಿಮಗೆ ಪ್ರತಿ ಕ್ಷಣ ಪ್ರತಿದಿನ ಪ್ರಶ್ನೆಯಾಗಿ ಕಾಡ್ತಿದ್ರೆ ಒಂದು ಖಂಡಿತ ಉತ್ತರ ಇದೆ ಸ್ನೇಹಿತರೆ. ಏನು ಗೊತ್ತಾ? ನಿಮ್ಮ ನಿಮ್ಮ ಕುಟುಂಬದಲ್ಲಿ ಗಂಡನೇ ಹೆಂಡತಿಗೆ, ಹೆಂಡತಿನೇ ಗಂಡನಿಗೆ ಯಾಕೆ ತೊಂದರೆ ಕೊಡ್ತಿದ್ದಾರೆ, ಯಾಕೆ ನಮಗೆ ಬಡತನ ಕಾಡ್ತಿದೆ, ಯಾಕೆ ನಮ್ಗೆ ರಿಲೇಷನ್ಸ್ ತುಂಬ ತೊಂದರೆ ಕೊಡ್ತಿದ್ದಾರೆ, ಯಾಕೆ ನಮಗೆ ಬದುಕೋಕೆ ಬಿಡ್ತಿಲ್ಲ, ಈ ಥರ ಎಲ್ಲ ಸಂದರ್ಭಗಳು ಎದುರಾಗ್ತಿದೆ, ಆ ಸಂದರ್ಭಗಳನ್ನ ಏನಕ್ಕೆ ನಮಗೆ ಮಾತ್ರ ಈ ಥರ ಸಮಸ್ಯೆಗಳು ಅಂತ ನಿಮ್ಗೆ ಅನಿಸ್ತಿದ್ರೆ ಸ್ನೇಹಿತರೆ, ನಿಮಗೆ ಗೊತ್ತಿಲ್ಲ ಆ ದೇವರು ಈ ಎಲ್ಲ ಸಂದರ್ಭಗಳನ್ನು ಏನಕ್ಕೆ ನಮಗೆ ಕೊಡ್ತಿದ್ದಾರೆ ಅಂತಂದರೆ, ನಮ್ಮಲ್ಲಿರುವಂತಹ ಪ್ರತಿಭೆಯನ್ನು, ನಮ್ಮಲ್ಲಿರುವಂತಹ ಸ್ವಂತ ಶಕ್ತಿ ಸಾಮರ್ಥ್ಯವನ್ನು ಹೊರ ಹೊರಗಡೆ ತೆಗಿಲಿಕ್ಕಾಗಿ ನಮಗೆ ಆ ಎಲ್ಲ ಕಷ್ಟಗಳನ್ನು ಕೊಡ್ತಿದ್ದಾನೆ ಸ್ನೇಹಿತರೆ. ನಾವು ನಮ್ಮ ಜಾಣತಿ ಜಾಣತನದಿಂದ, ನಮ್ಮ ಬುದ್ಧಿವಂತಿಕೆಯಿಂದ ಎಲ್ಲ ಸಮಸ್ಯೆಗಳನ್ನು, ಕಷ್ಟಗಳನ್ನು ಎದುರಿಸಿ ಗಟ್ಟಿಯಾಗಿ ನಿಂತು ನಮ್ಮ ಬದುಕನ್ನು ನಾವು ಗಟ್ಟಿಯಾಗಿ ಕಟ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ನಾವು ಮನ ಆತ್ಮಸ್ಥೈರ್ಯ, ಧೈರ್ಯ, ಹಾಗೆಯೇ ಮಾನಸಿಕವಾಗಿ ಸದೃಢರಾಗಿರಬೇಕು, ದೈಹಿಕವಾಗಿ ಸದೃಢರಾಗಿರಬೇಕಾಗತ್ತೆ. ಆಗ ಮಾತ್ರ ನಾವು ಜೀವನದಲ್ಲಿ ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಬೇಕು, ಎದುರಿಸಬಹುದು. ಸಂತೋಷದಿಂದ ಸ್ವೀಕರಿಸಿ ಬಂದಂಥ ಸಮಸ್ಯೆಗಳನ್ನು ಯಾವುದೇ ಕಾರಣಕ್ಕೂ ಧೈರ್ಯಗೆಡಬೇಡಿ, ಎದೆಗುಂದಬೇಡಿ. ನನ್ನ ಹಣೆ ಬರಹ ಚೆನ್ನಾಗಿಲ್ಲ, ನನ್ನ ಕೈಲಿ ಏನೂ ಆಗೋಲ್ಲ, ನನ್ನ ನಸೀಬ್ ಚೆನ್ನಾಗಿಲ್ಲ, ನಾನು ಬಡವ, ನನಗೆ ಉದ್ಯೋಗ ಇಲ್ಲ, ನನ್ನ ನಾನಿಷ್ಟೇ, ನನ್ನ ಸಾಮರ್ಥ್ಯ ಇಷ್ಟೇ, ನನ್ನ ಕೈಯಲ್ಲಿ ಏನೂ ಆಗೋಲ್ಲ ಅನ್ನುವಂತಹ ಈ ಎಲ್ಲ ಧೋರಣೆಗಳನ್ನು ಬಿಟ್ಬಿಡಿ. ಖಂಡಿತ ನೀವು ಊಹಿಸೋಕ್ಕೂ ಸಾಧ್ಯ ಆಗದೇ ಇರೋಷ್ಟು ದೊಡ್ಡ ಅತ್ಯದ್ಭುತ ಸಾಧನೆ ನಿಮ್ಮ ಕೈಯಲ್ಲಾಗತ್ತೆ ಸ್ನೇಹಿತರೆ. ಆ ದೇವರು ನಮ್ಮನ್ನು ಬ್ಯೂಟಿಫುಲ್ಲಾಗಿ ರೆಡಿ ಮಾಡಿ ರೆಡಿ ಮಾಡಲಿಕ್ಕೋಸ್ಕರ ನಮ್ಮನ್ನು ಅದ್ಭುತವಾಗಿ ಜಗತ್ತಿಗೆ ನಮ್ಮಲ್ಲಿರುವಂತಹ ಸಾಮರ್ಥ್ಯವನ್ನು ಹೊರ ತೆಗಿಲಿಕ್ಕೋಸ್ಕರ ನಮಗೆ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಅರ್ಥ ಮಾಡಿಸ್ಲಿಕ್ಕೋಸ್ಕರ ನಮಗೆ ಸಾಕಷ್ಟು ತೊಂದರೆಗಳನ್ನು, ಸಾಕಷ್ಟು ಕಷ್ಟಗಳನ್ನು, ಸಾಕಷ್ಟು ಸಮಸ್ಯೆಗಳನ್ನು ಕೊಡ್ತಾನೆ ಸ್ನೇಹಿತರೆ. ಅದೆಲ್ಲವನ್ನೂ ನಾವು ಸಮರ್ಥವಾಗಿ ಎದುರಿಸಿ ಹೊರಗಡೆ ಬರಬೇಕು ಸ್ನೇಹಿತರೆ. ಭಗವದ್ಗೀತೆಯನ್ನು ಓದನ್ ಓದಿದಂಥ ಯಾರು ಕೂಡ ಗಿಣಿಶಾಸ್ತ್ರ ಆಗಲಿ ಅಥವಾ ಕಣಿ ಕೇಳೋದಾಗಲಿ ಆಗಲಿ ಅಥವಾ ಜಾತಕ ತೋರಿಸಿ ಶಾಸ್ತ್ರ ಕೇಳಿ ನನ್ನ ಮುಂದಿನ ಭವಿಷ್ಯದಲ್ಲಿ ನಾನು ಚೆನ್ನಾಗಿರ್ತೀನ, ನಾನು ಮುನ್ ಮುಂದಿನ ಜೀವನ ಹೇಗಿರುತ್ತೆ ಅಂತೆಲ್ಲ ಕೇಳೋಕ್ಕೆ ಹೋಗೋಲ್ಲ. ಯಾಕೆ ಗೊತ್ತಾ ಸ್ನೇಹಿತರೆ? ಅದರಲ್ಲಿ ಕ್ರಿ ಶ್ರೀಕೃಷ್ಣ ಹೇಳ್ದಂಥ ಒಂದು ಮಾತೇನಪ್ಪ ಅಂದರೆ, ಒಟ್ಟಾರೆ ಎಲ್ಲ ಅಧ್ಯಾಯ ಅಧ್ಯಾಯಗಳ ಒಂದು ಒಂದೊಳ್ಳೆ ಒಂದು ಎಲ್ಲ ಅಂಶಗಳನ್ನು ಒಳಗೊಂಡಂಥ ಒಂದು ವಾಕ್ಯ ಏನಪ್ಪ ಅಂದರೆ, ಪ್ರಯತ್ನಂ ಸರ್ವಸಿದ್ಧಿ ಸಾಧನಂ. ಅಂದರೆ ನಾವು ಪ್ರಯತ್ನ ಮಾಡಿದಲ್ಲಿ ಖಂಡಿತ ನಮ್ಮ ಹಣೆ ಬರಹವನ್ನು ನಾವೇ ಬರ್ಕೊಳ್ಬಹುದು, ನಮ್ಮ ಅದೃಷ್ಟವನ್ನು ನಾವೇ ನಿರ್ಮಿಸ್ಕೊಳ್ಬಹುದು ಸ್ನೇಹಿತರೆ. ಹಾಗಾಗಿ ನಾವು ನಮ್ಮ ಹಣೆ ಬರಹ ಸರಿ ಇಲ್ಲ, ನನ್ನ ಅದೃಷ್ಟ ಸರಿ ಇಲ್ಲ, ನನ್ನ ಕೈಯಲ್ಲಿರುವಂತಹ ರೇಖೆಗಳು ಆ ಥರದ್ದನ್ನೆಲ್ಲ ನಂಬಿ ನಂದು ದುರದೃಷ್ಟ, ನನ್ನ ನನ್ನ ಅದೃಷ್ಟ ಸರಿ ಇಲ್ಲ, ಆ ಥರದ್ದೆಲ್ಲ ನಂಬ್ಕೊಂಡು ಕೂತ್ಕೊಂಡ್ರೆ ನಾವು ಎಲ್ಲಿದ್ದೀವೋ ಅಲ್ಲೇ ಇರಬೇಕಾಗುತ್ತೆ. ಈ ಎಲ್ಲವನ್ನು ಕಿತ್ತು ಬಿಸಾಕಿ ನಮ್ಮ ಮನಸ್ಸಿಂದ ನಮ್ಮ ಮನಸ್ಸ ನಮ್ಮ ಮನಸ್ಸಿನ ಶಕ್ತಿಯನ್ನು ನಾವು ಆತ್ಮಸ್ಥೈರ್ಯವನ್ನು ನಮ್ಮ ಧೈರ್ಯದಿಂದ ನಮ್ಮ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಹೋದಾಗ ನಮ್ಮ ಬದುಕು ಕೂಡ ಅದ್ಭುತವಾಗಿ ನಿರ್ಮಾಣ ಆಗುತ್ತೆ ಸ್ನೇಹಿತರೆ. ತಕ್ಷಣಕ್ಕಲ್ಲದೆ ಇದ್ದರೂ ಖಂಡಿತ ಕ್ರಮೇಣ ಬದುಕು ಬದಲಾಗುತ್ತೆ. ನಾವು ನಿರಂತರವಾಗಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದಾಗ, ನಾವು ಮಾಡುವ ನಮ್ಮ ಕಡೆಯಿಂದ ನಾವೇನು ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು, ನಿರಂತರವಾಗಿ ಶ್ರಮ ಹಾಕಿ ಮಾಡಬೇಕು, ಅದನ್ನೆಲ್ಲವನ್ನು ಮಾಡ್ತಾ ಆ ಭಗವಂತನ ಮೇಲೆ ನಾನು ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಪ್ಪ, ಪ್ರತಿಫಲ ಕೊಡೋದು ಬಿಡೋದು ನಿನಗೆ ಬಿಟ್ಟಿದ್ದು ಅಂತ ನಿಷ್ಕಲ್ಮಶ ಮನಸ್ಸಿನಿಂದ ಆ ಭಗವಂತನ ಮೇಲೆ ಭಾರ ಹಾಕಿ ಮಾಡಿದಾಗ ಖಂಡಿತ ಒಂದಲ್ಲ ಒಂದಿನ ಪ್ರತಿಫಲ ನಮ್ಮನ್ನು ಬಯಸಿ ಬಂದೇ ಬರುತ್ತೆ ಸ್ನೇಹಿತರೆ. ಆ ಒಂದು ದಿನ ಖಂಡಿತ ಬರುತ್ತೆ. ಹಾಗಾಗಿ ನೀವು ಸ್ಟೂಡೆಂಟ್ಸ್ ಆಗಿರಿ, ಹೌಸ್ ವೈಫ್ ಆಗಿರಿ, ಅಥವಾ ಎಲ್ಲಾದರೂ ಜಾಬ್ ಮಾಡ್ತೀರಿ, ನೀವೇನೇ ಕೆಲಸದಲ್ಲಿರಿ ಅಥವಾ ನೀವೇನೇ ಆಗಿರಿ, ಆದರೆ ನಿಮ್ಮ ಒಂದು ಕೆಲಸ ಕನ್ಸಿಸ್ಟೆನ್ಸಿ ಇರಲಿ, ಹಾಗೆಯೇ ಡಿಸಿಪ್ಲಿನ್ ಇರಲಿ, ನಿಮ್ಮ ಕೆಲಸದಲ್ಲಿ ಒಂದು ಡಿಸಿಪ್ಲಿನ್ ಇರಲಿ. ಹಾಗೆಯೇ ಕನ್ಸಿಸ್ಟೆನ್ಸಿ, ಡಿಸಿಪ್ಲಿನ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾವುದೇ ಒಬ್ಬ ವ್ಯಕ್ತಿ ಯಶಸ್ವಿಯಾಗಿ ಗೆಲ್ಲಬೇಕಾದ್ರೆ, ಯಾವುದೇ ಒಬ್ಬ ನೋಡಿ ಸ್ನೇಹಿತರೆ, ಯಾವುದೇ ಒಬ್ಬ ಸಾಧಕರನ್ನು ನೋಡಿದಾಗ ಅವರು ಅವರ ಒಂದು ಡಿಸಿಪ್ಲಿನ್ನಿಂದನೋ ಅಥವಾ ಅವರ ಒಂದು ಕನ್ಸಿಸ್ಟೆನ್ಸಿಯಿಂದ ಅವರು ಮೇಂಟೈನ್ ಮಾಡ್ತಕ್ಕಂಥ ಒಂದು ಅಭ್ಯಾಸಗಳಿಂದ ಅವರು ಯಶಸ್ಸನ್ನು ಗಳಿಸಿರ್ತಾರೆ ಸ್ನೇಹಿತರೆ. ಅದಕ್ಕಾಗಿ ಆ ಸಾಧಕರ ಹೆಜ್ಜೆ ಗುರುತುಗಳನ್ನು ಫಾಲೋ ಮಾಡ್ಕೊಂಡು ಹೋದರೆ ನಾವು ಕೂಡ ಆ ಥರದ ಅಭ್ಯಾಸಗಳನ್ನು ನಮ್ಮ ಜೀವನದಲ್ಲಿ ನಾವು ರೂಢಿಸ್ಕೊಂಡಾಗ ಖಂಡಿತ ನಾವು ಯಶಸ್ಸನ್ನು ಪಡಿಬಹುದು, ಜೀವನದಲ್ಲಿ ಗೆಲ್ಲಬಹುದು, ನಮ್ಮ ಬದುಕನ್ನು ನಾವು ಸುಂದರವಾಗಿ ಕಟ್ಕೊಳ್ಬೋದು ಸ್ನೇಹಿತರೆ. ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಸ್ನೇಹಿತರೆ, ಏನಪ್ಪ ಅಂದರೆ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನಮ್ಮ ಒಂದು ಚಾನಲ್ ಲಿಂಕನ್ನು ಶೇರ್ ಮಾಡಿ, ನಿಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಮ್ಮ ಚಾನಲ್ ಲಿಂಕನ್ನು ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳಿತಾಗಲಿ. Thank you.